ಸರ್ಕಾರವೇ ಆದೇಶವನ್ನು ಮಾಡಿರ್ತಕ್ಕಂಥ ಈ ಪತ್ರದಲ್ಲಿ ಏನಂತ ಇದೆ ಅಂತಂದರೆ, ಏನು ಸೆವೆಂತ್ ಪೇ ಕಮಿಷನನ್ನು ಜಾರಿಗೊಳಿಸಿದಂಥ ಸರ್ಕಾರ ಇವತ್ತು ಆ ಸೆವೆಂತ್ ಪೇ ಕಮಿಷನಿನ ಹೆಚ್ಚುವರಿ ಸಂಬಳ ಏನು ಬರುತ್ತೆ ಅದನ್ನು ಸ್ಥಳೀಯ ಸಂಸ್ಥೆಗಳೇ ನೀವೇ ನಿಮ್ಮ ಸ್ವಂತ ಸೋರ್ಸ್ ಏನಿದೆ ಅದರಿಂದ ನೀವು ಕೊಟ್ಕೊಳ್ಬೇಕು, ಅಥವಾ 15ನೇ ಹಣಕಾಸು ಏನು ಬರುತ್ತೆ ಕೇಂದ್ರ ಸರ್ಕಾರದಿಂದ ಅದರಲ್ಲಿ ನೀವು ಇದನ್ನು ಭರಿಸ್ಕೊಳ್ಬೇಕು ಅಂತಕ್ಕಂಥ ಆದೇಶವನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಅಂದರೆ ಇಂಥ ದಿವಾಳಿತನಕ್ಕೆ ಇವತ್ತು ರಾಜ್ಯ ಸರ್ಕಾರ ಹೋಗಿರ್ತಕ್ಕಂಥದ್ದು. ಮತ್ತು ಯಾವ ಸೌಭಾಗ್ಯಕ್ಕೋಸ್ಕರ ನೀವು ಇವತ್ತು ಸೆವೆಂತ್ ಪೇ ಕಮಿಷನನ್ನು ಜಾರಿ ಮಾಡಬೇಕಾಗಿತ್ತು? ಇವತ್ತು ನೀವು ಸ್ಥಳೀಯ ಸಂಸ್ಥೆಗಳೇ ನೀವು ಅದರ ನಿಮ್ಮ ಓನ್ ಸೋರ್ಸಿಂದ ಕೊಡಿ ಅಂತ ಹೇಳಿದ್ಮೇಲೆ ಮೈಸೂರು ನಗರ ಪಾಲಿಕೆ ಯಾವುದರ ಮೇಲೆ ತೆರಿಗೆಯನ್ನು ವಿಧಿಸಬೇಕೀಗ? ಜನರ ಮೇಲೆ ತೆರಿಗೆಯನ್ನು ವಿಧಿಸಬೇಕಾಗ್ತದೆ. ಜನರ ಮೇಲೆ ಹೊರೆಯನ್ನು ಹಾಕಿ ಇವತ್ತು ಸೆವೆಂತ್ ಪೇ ಕಮಿಷನ್ ಹಣವನ್ನು ಭರಿಸುವಂಥ ಕೆಲಸವನ್ನು ಮಹಾನಗರ ಪಾಲಿಕೆ ಮಾಡಬೇಕಾಗಿದೆ. ಈ ರೀತಿಯಾದಂಥ ಆದೇಶವನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ ನಾಚಿಕೆಗೇಡಿನ ಸರ್ಕಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಇವತ್ತು ಸರ್ಕಾರ ಎಲ್ಲ ಬೆಲೆ ಏರಿಕೆಗಳನ್ನು ಮಾಡೋ ಮುಖಾಂತರ ಇವತ್ತು ಯಾವುದೇ ಅಭಿವೃದ್ಧಿಯನ್ನು ಕೂಡ ಮಾಡ್ತಾಯಿಲ್ಲ, ಆದರೆ ಜನರಿಗೆ ಬರೆ ಎಳೆಯುವಂಥ ಕೆಲಸವನ್ನು ಮಾಡ್ತಾಯಿದೆ. ಒಂದು ಕಡೆ 2000 ರೂಪಾಯಿ ಗ್ಯಾರಂಟಿ ಕೊಡ್ತಾರೆ, ಮತ್ತೊಂದು ಕಡೆ ಜನರನ್ನು ಸುಲಿಗೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ. ಇವತ್ತು ಸರ್ಕಾರ ಪೂರ್ತಿ ನಶಿಸಿ ಹೋಗಿದೆ. ಇವತ್ತು ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ ಅನ್ನೋದಕ್ಕೆ ಇವತ್ತು ಈ ಆದೇಶವೇ ಸಾಕ್ಷಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿಯಲ್ಲಿ ಇವತ್ತು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಏನು ಲೋಡರ್ಸು ಕ್ಲೀನರ್ಸ್ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅದರಲ್ಲಿ ಬಹುತೇಕರು ಪೌರಕಾರ್ಮಿಕ ಬಂಧುಗಳಿರ್ತಕ್ಕಂಥವ್ರು. ಅವರ ಸಂಬಳವನ್ನು ಕೂಡ ನೀವು ಏನು ಕಸವನ್ನು ಜನರ ಮನೆಯಿಂದ ತೊಗೊಂಡೋಗಿ ಅಲ್ಲಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಅವ್ರ ಮೇಲೆ ತೆರಿಗೆಯನ್ನು ಸೆಸ್ಸನ್ನು ವಿಧಿಸಿ ಅವರ ಸಂಬಳವನ್ನು ಸರಿದೂಗಿಸ್ಕೊಳ್ಳಿ ಅಂತಕ್ಕಂಥದ್ದು, ಅಥವಾ ಇತರೆ ಯಾವುದೇ ಟ್ಯಾಕ್ಸ್ಗಳನ್ನು ವಿಧಿಸಿ ನೀವು ಈ ಸಂಬಳ ಅವರ ಸಂಬಳಗಳನ್ನು ನೀವು ಕೊಡಬೇಕು ಅಂತಕ್ಕಂಥದ್ದನ್ನು ರಾಜ್ಯ ಸರ್ಕಾರ ಇದು ಒಂದು ಆದೇಶವನ್ನು ಮಾಡಿದೆ. ಸೊ ಎರಡು ಆದೇಶಗಳನ್ನು ಇವತ್ತು ರಾಜ್ಯ ಸರ್ಕಾರ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದ್ರೆ ಸರ್ಕಾರ ಯಾವ ಯಾವ ಮಟ್ಟಕ್ಕೆ ಇವತ್ತು ದಿವಾಳಿತನದಲ್ಲಿದೆ ಅಂತಕ್ಕಂಥದ್ದನ್ನು ನಾವು ನೋಡುವಂಥದ್ದಾಗಿದೆ.
ಈ ಆದೇಶದಲ್ಲಿ ಯಾವ್ಯಾವ ಕಾರ್ಮಿಕರು ಬರ್ತಾರೆ ಸರ್? ಯಾವ
ಇದರಲ್ಲಿ ಒಂದು ಸೆವೆಂತ್ ಪೇ ಕಮಿಷನ್ ಅಂದರೆ ನಿಮಗೆ ಗೊತ್ತಿದೆ, ಸರ್ಕಾರದ ಎಲ್ಲ ಕಾಯಂ ನೌಕರರಿಗೆ ಬರುವಂಥದ್ದು. ಅಲ್ಲಿ ನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ನೌಕರರು ಯಾರ್ಯಾರಿದ್ದಾರೆ, ಅಧಿಕಾರಿಗಳಿಂದ ಹಿಡಿದು ನೌಕರರ ತನಕನೂ ಕೂಡ ಎಲ್ರಿಗೂ ಕೂಡ ಇದು ನಮ್ಮ ಸೋರ್ಸಿಂದ, ನಿಮ್ಮ ಓನ್ ಸೋರ್ಸಿಂದ ನೀವು ಕೊಟ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥದ್ದು.
ಇನ್ಕ್ಲೂಡಿಂಗ್ ಟಾಪರ್.
ಮತ್ತು ಈ ಲೋಡರ್ಸು ಕ್ಲೀನರ್ಸ್ಗಳೇನಿದ್ದಾರೆ ಅವರ ಸಂಬಳನೂ ಕೂಡ ನೀವೇ ನಗರ ಪಾಲಿಕೆಯಲ್ಲೇ ನಿಮ್ಮ ಸೋರ್ಸನ್ನು ಮಾಡಿಕೊಂಡು ನೀವು ಕೊಡಿ ಅಂತಕ್ಕಂಥ ಆದೇಶವನ್ನು ಇವತ್ತು ರಾಜ್ಯದಾದ್ಯಂತ ಮಾಡಿರ್ತಕ್ಕಂಥದ್ದು ಈ ಸರ್ಕಾರ ಮಾಡಿದೆ. ಇದು ಅತ್ಯಂತ ಒಂದು ಜನರ ಮೇಲೆ ಬರೆ ಎಳೆಯುವಂಥ ಕೆಲಸ ಆಗ್ತಾ ಇದೆ. ಮತ್ತು ಇವತ್ತು ಈಗಾಗಲೇ ಸಾಕಷ್ಟು ತೆರಿಗೆಗಳನ್ನು ಮೈಸೂರಿನ ಜನತೆ ಕಟ್ತಾ ಇದ್ದಾರೆ. ಇದರಲ್ಲಿ ಇದನ್ನು ಭರಿಸ್ಬೇಕು ಅಂದರೆ ಮತ್ತಷ್ಟು ಜನರ ಮೇಲೆ ಬೇರೆ ಬೇರೆ ರೀತಿಯಾದಂಥ ತೆರಿಗೆಗಳನ್ನು ವಿಧಿಸಿ ಅವರು ಈಗ ಈ ಹಣವನ್ನು ಕೊಡಬೇಕಾಗ್ತದೆ. ಇದನ್ನು ಕೂಡಲೇ ಹಿಂಪಡಿಬೇಕು ಅಂತೇಳಿ ನಿಮ್ಮ ಮುಖಾಂತರ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ತಾವು ಮೈಸೂರು ಜಿಲ್ಲೆಯವರೇ ಆಗಿದ್ದೀರಾ, ನಮ್ಮ ಮೈಸೂರು ತವರು ಜಿಲ್ಲೆ ತಮ್ಮದು, ಇಲ್ಲಿ ಈ ರೀತಿ ಆಗಬಾರ್ದು, ಈ ಆದೇಶವನ್ನು ಹಿಂಪಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾಯಿದ್ದೀನಿ.
ಈಗ ಚುನಾವಣೆ ನಡೆದಿಲ್ಲ, ಅನುದಾನನೇ ಬರ್ತಾ ಇಲ್ವಲ್ಲ ಸೆಂಟ್ರಲ್ಲಿ.
15 ಫೈನಾನ್ಸ್ ಏನು?
ಅದು ಏನು 15ನೇ ಹಣಕಾಸಿನ ನಿಯಮದ ಪ್ರಕಾರ ಸ್ಥಳೀಯ ಸಂಸ್ಥೆಗಳು ಇದ್ದಲ್ಲಿ ಮಾತ್ರ 15ನೇ ಹಣಕಾಸಿನ ಹಣವನ್ನು ಕೊಡುವಂಥ ಒಂದು ನಿಯಮ ಇರತಕ್ಕಂಥದ್ದು, 15ನೇ ಹಣಕಾಸಿನ ನಿಯಮದಲ್ಲೇ ಇರತಕ್ಕಂಥದ್ದು. ಹಾಗಾಗಿ ಇವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡದೇ ಇರೋ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿ ಮೈಸೂರು ಮಹಾನಗರ ಪಾಲಿಕೆಗೆ 15ನೇ ಹಣಕಾಸಿನಲ್ಲಿ ಸುಮಾರು 70ರಿಂದ 80 ಕೋಟಿಯಷ್ಟು ಹಣ ಬರಬೇಕಾಗಿತ್ತು. ಆದರೆ ಜನಪ್ರತಿನಿಧಿಗಳ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು ಆ ಅಮೌಂಟ್, ಆ ಹಣ ಬರ್ತಾ ಇಲ್ಲ. ಇದರಿಂದ ಮೈಸೂರಿನ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು. ಒಂದು ಕಡೆ ರಾಜ್ಯ ಸರ್ಕಾರದ ಹತ್ರ ಹಣ ಇಲ್ಲದೆ ಯಾವುದೇ ಅಭಿವೃದ್ಧಿಯು ಕೂಡ ಮೈಸೂರಿನಲ್ಲಿ ಆಗ್ತಾ ಇಲ್ಲ, ಅದೇ ಇಡೀ ರಾಜ್ಯದಲ್ಲೇ ಆಗ್ತಾ ಇಲ್ಲ. ಇನ್ನೊಂದು ಕಡೆ ಚುನಾವಣೆಗಳನ್ನು ಮಾಡದೆ ಇವತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅಭಿವೃದ್ಧಿಗೆ ಬರಬೇಕಾದಂಥ ಹಣಗಳು ಕೂಡ ಇವತ್ತು ಬರ್ತಾ ಇಲ್ಲ. ಅಂದರೆ ಒಟ್ಟಾರೆ ಈ ಸರ್ಕಾರ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದು ಜನರೇ ತೀರ್ಮಾನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.